What a beautiful love scene. ಈ ಊರ ಕುಬೇರ ಕೀರ್ತಿರಾಜನ ಮಡದಿ ಸುವರ್ಣ ಕಲಿಯುಗದ ಕಾಲಾಂತಕ ಪ್ರಳಯನ ತೋಳ್ತಕ್ಕಿಯಲ್ಲಿ ಸಿಕ್ಕು ಹಕ್ಕಿಯಂತೆ ನೆಲಿದಾಡುವುದನ್ನು ಕಣ್ಣಾರೆ ಕಂಡರೂ ಸುಮ್ಮನಿರಬೇಕಾಯ್ತು. ಏಕೆಂದರೆ ನನ್ನ ವ್ಯಕ್ತಿತ್ವದ ಒಳಮರ್ಮವೇ ಬೇರೆ. ಪ್ರಳಯನಿಗೆ ಆಪ್ತ ಸ್ನೇಹಿತನಂತೆ ನಟಿಸುತ್ತ ಅಂತರಂಗದಲ್ಲಿ ಅವನನ್ನು ಬೀದಿಯಲ್ಲಿ ಮೆರವಣಿಗೆ ಮಾಡುವ ದಿನಗಳನ್ನು ಹುಡುಕುತ್ತಿದ್ದೆ. ದಿನಚರಿಯ ಪುಸ್ತಕದಲ್ಲಿ ನನ್ನ ಒಬ್ಬಳೇ ಒಬ್ಬ ಮುದ್ದಿನ ತಂಗಿ ಜ್ಯೋತಿ ಬಣ್ಣದ ಮಾತುಗಳಿಂದ ನಂಬಿಸಿ ಅವಳ ದೇಹ ಸುಖ ಸವಿದು ನಂತರ ಗರ್ಭವತಿಯಾದ ಅವಳನ್ನು ಕಡೆಗಣಿಸಿ ಕೈ ಬಿಟ್ಟೆಯಲ್ಲ, ಆ ಒಡ ಹುಟ್ಟಿದ ಅಣ್ಣನೇ ಈ ಪ್ರಶಾಂತ್. ಗಂಡನಿಲ್ಲದೆ ಗರ್ಭ ಧರಿಸಿದ ತಪ್ಪಿಗೆ ಭಂಡ ಬದುಕನ್ನು ನಡೆಸಬಾರದೆಂದು ವಿಷ ಕುಡಿದು ಸಾವನ್ನಪ್ಪಿದಳು ನನ್ನ ತಂಗಿ. ವಿಷಯ ತಿಳಿದು ಆವೇಶದಲ್ಲಿ ಬರುವಷ್ಟರಲ್ಲಿ ಸ್ಮಶಾನದ ಮಣ್ಣು ಪ್ರವೇಶ ಮಾಡಿತ್ತು ನನ್ನ ತಂಗಿಯ ದೇಹ. ಆಗಲೇ ಸೇಡಿನ ಉರಿ ಜ್ವಾಲೆ ನನ್ನ ನರನಾಡಿಗಳಲ್ಲಿ ಮಿಂಚಿನಂತೆ ಹರಿದು ಆ ಪ್ರಳಯನನ್ನು ಮರಣ ಮಂಚದ ಮೇಲೆ ಮಲಗಿಸಬೇಕೆಂದು ಆ ಕ್ರೋಶದಲ್ಲಿ ಬಂದೆ. ಆದರೆ ನಿಧಾನವಾಗಿ ಆಲೋಚಿಸಿ ಪ್ರಾಣಕ್ಕೆ ಪ್ರಾಣವಾಗಿದ್ದ ನನ್ನ ತಂಗಿ ಜ್ಯೋತಿಯನ್ನು ನರಳಿ ನರಳಿ ಸಾಯುವಂತೆ ಮಾಡಿದ ಕಾಮುಕ ನಾಯಿಯನ್ನು ಒಂದೇ ಸಲಕ್ಕೆ ಕೊಚ್ಚಿ ಹಾಕುವುದಕ್ಕಿಂತ ಕ್ಷಣ ಕ್ಷಣಕ್ಕೂ ಇತ್ರ ಅನಿಸುವಂತೆ ಮಾಡಿ ಅದಕ್ಕಾಗಿ ಅವನನ್ನು ಜೀವಂತ ಹೆಣವನ್ನಾಗಿ ಮಾಡಬೇಕೆಂದು ಪಣತೊಟ್ಟು ಬಂದಿರೆ. ಅದಕ್ಕಾಗಿ ಹೇಗಾದರೂ ಮಾಡಿ ಕೀರ್ತಿರಾಜನ ಸ್ನೇಹ ಬೆಳೆಸಲೇಬೇಕು.